Good evening. ಇದು ನಿನ್ನೆದೇ ವಿಡಿಯೋ ಕಂಟಿನ್ಯೂಸ್. ನಾನು ಮನೆಗೆ ರೀಚ್ ಆದಮೇಲೆ ನನ್ನ ಅಜ್ಜಿ ಇದು, ಹಾಗೆ ಅವರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
ದೀಪಾವಳಿ ಸೆಲೆಬ್ರೇಷನ್ಗೆ ಇದು ನಾವು ಇಲ್ಲೇ ದೀಪಾವಳಿ ಸೆಲೆಬ್ರೇಷನ್ ಮಾಡಬೇಕು. ಯಾಕೆ ಅಂದರೆ ಇದು ನಮ್ಮ ಫ್ಯಾಮಿಲಿ ಮನೆ. ಸೊ ಹಾಗಾಗಿ ಸ್ವಲ್ಪ ಗಿಲರ್ಕೆ ತಿಂದಿದ್ದೀನಿ, ಸಾರಿ. ಯೂಶ್ವಲಿ ತಿನ್ನಲ್ಲ, ಬಟ್ ಇವತ್ತು ತಿಂದಿದ್ದೆ. ಯಾಕಂದರೆ ಇಲ್ಲಿ ತಿನ್ನುವವರು ಇದ್ದಾರಲ್ಲ ಹಾಗೆ. ಸೊ ನಾನು ಆಗಲೇ ಹೇಳಿದ್ದೆ, ಇದು ತರವಾಡು, ನಮ್ಮ ಕುಟುಂಬದ ಮೂಲ ಮನೆ ಅಂತ. ಎಲ್ಲ ಫಂಕ್ಷನ್ ಇಲ್ಲೇ ನಡೆಯುತ್ತೆ, ಹಾಗಾಗಿ ಇಲ್ಲಿ ಬಂದಿದ್ದೀನಿ. ಸೊ ನಾನು, ಅಮ್ಮ, ನನ್ನ ಅಜ್ಜಿ, ಅಂದರೆ ಅಮ್ಮನ ದೊಡ್ಡಮ್ಮ, ಜೊತೆಗೆ ನನ್ನ ಬ್ರದರ್ಸ್, ಇಷ್ಟು ಜನ ಬಂದಿದ್ದೇವೆ because of celebration on Deepavali. Hi ಪನಿ.
Full ಒಂದರ ಉಂಡು.
ಹಾಯ್ ಪನ್ಲೆ, ಹಾಯ್.
ಹಾಯ್.
ಇಂಚಿ ತುಲೆ, ಹಾಯ್ ಹಾಯ್.
ಫಸ್ಟಿಗೆ.
ದೊಡ್ಡಮ್ಮ, ಹಾಯ್. ತುಲೆ. ಮಲ್ಪಿತ್ತೆ. ಹಾಯ್ ಮಲ್ಪು ಶಾಂತು. ಇಲ್ಲಿ ತುಂಬ ಮಳೆ ಬರ್ತಾ ಇದೆ, ಹಾಗಾಗಿ ದೀಪ ಇಡುವುದಕ್ಕಾಗೋದಿಲ್ಲ. ಎರಡು ದೀಪ ಹಾಕಿದ್ದಾರೆ.
ಅಂಚಾದ್ ಬರ್ತದೆ, ಇಂಚ ಬರ್ತದೆ.
ಇಂಚು ಬರೋಕೆ ಅಂಚೆ ಅಂಚೆ.
ಡ್ಯಾಂಗ್ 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 ಡ್ಯಾಂಗ್.
ಚವಡಿ ಅಂಚಾರಂಗಡಿ ಜನ್ಮ ಬಿಡಿ ಇರುವೇರ ಕುಲು ಪೊನ್ನುಲು ಇರುವೇರ ಕುಲು ಪೊನ್ನು ಬಂಗಾರಿ ಗಾಡಿ ಕಡಕುನು ಬೆಳ್ಳಿದ ಮೇಲುವ ಬರವುಂಡ ಬಂಗಾರಿ ದೀಲ ಕೊರುಂಗು ಜೀವರೇ ಬಂಗಾರಿ ಗಾಡಿ ಕಡಕುನು ಲವ್ಲಿ ಬಕ ಜೀವನ ಬೆ ರಾವೋ ರಾವೋ.